ಹಲೋ, ನಮಸ್ತೆ. ಬೆಂಗಳೂರು ಟಿಫನ್ಸ್ ಅಂತ ಹೋಟೆಲ್ನ ಹೆಸರು. ಆ ಹೋಟೆಲ್ಲು ಉಳ್ಳಾಳಲ್ಲಿ ಒಂದು ಬ್ರ್ಯಾಂಚ್ ಇದೆ. ಬೆಂಗಳೂರಿನ ಉಳ್ಳಾಳ ಬ್ರ್ಯಾಂಚ್ಗೆ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕನವರ ಹೆಸರಲ್ಲಿ ಬ್ರ್ಯಾಂಚ್ ಮಾಡಿದ್ದೀವಿ. ಇನ್ನೂ ಹಲವಾರು ಕಡೆ ಕೆಲಸಗಳು ನಡೀತಾ ಇದೆ. ಇಲ್ಲಿ ತಿಂಡಿ ಮಾಡಿ 10,000 ರೂಪಾಯಿ ಗೆಲ್ಲಿ ಅನ್ನೋದು ಒಂದು ನಾವು ಪ್ರಮೋಟ್ ಮಾಡ್ತಾ ಇದ್ದೀವಿ. ಅದು ಹೇಗೆ ಏನು ಅಂತ, ಒಂದು ಕಸ್ಟಮರು 200 ರೂಪಾಯಿ ವ್ಯಾಪಾರ ಮಾಡಿದ್ರೆ, ಒಬ್ಬರೇ ಇರ್ಬೋದು ಅಥವಾ ಫ್ಯಾಮಿಲಿ ಇರ್ಬೋದು ಅಥವಾ ಪಾರ್ಸಲ್ಸ್ಗಿರ್ಬೋದು, ಫ್ರೆಂಡ್ಸ್ ಜೊತೆ ಬಂದಾಗ ಯೂಶಲಿ ಮಾಡ್ಬೋದು. ಯಾಕಂದರೆ ನಮ್ಮ ಪ್ರೈಸಸ್ಸು 35 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ 200 ರೂಪಾಯಿ ಒಬ್ಬರ ಕೈಲಿ ಮಾಡೋದು ಸ್ವಲ್ಪ ಕಷ್ಟ. ಆದರೆ ಸುಲಭ ಮತ್ತು ಸಾಧ್ಯ ಯಾವಾಗ ಅಂತಂದರೆ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಬಂದಾಗ ಆರಾಮಾಗಿ ಟಿಫನ್ ಮಾಡ್ಬೋದು. ಬೆಳಗ್ಗೆ 7ರಿಂದ 12 ಗಂಟೆವರೆಗೂ ಇರುತ್ತೆ, ಸಂಜೆ 5:30ರಿಂದ 11:30ವರೆಗೂ ಇರುತ್ತೆ. ಸೊ ಈ ಹೋಟೆಲಲ್ಲಿ ಬೆಸ್ಟ್ ಇಡ್ಲಿ ವೆರೈಟೀಸ್ ಇರುತ್ತೆ, ಮತ್ತು ದೋಸೆ ಒಂದು ಎರಡು ವೆರೈಟೀಸ್ ಇರುತ್ತೆ, ರೈಸ್ ಒಂದು ಎರಡು ವೆರೈಟೀಸ್ ಇರುತ್ತೆ, ಮತ್ತು ಈರುಳ್ಳಿ ಪಾಲಕ್ ಹಾಕಿ ಬೋಂಡ ಮಾಡ್ತೀವಿ, ಆಮೇಲೆ ಮಸಾಲೆ ವಡೆ ಮಾಡ್ತೀವಿ. ಎಲ್ಲನೂ ನೀವು ಟೇಸ್ಟ್ ಮಾಡ್ಬೋದು. ಟೇಸ್ಟ್ ವೈಸ್ ಏನು ಕಂಪ್ಲೇಂಟ್ ಇದ್ದರೂ ನಮಗೆ ನೇರ ನೇರ ತಿಳಿಸ್ಬೋದು. ವಿಶೇಷವಾಗಿ ಡೆಸರ್ಟ್ಸ್ ಇರುತ್ತೆ. ಡೆಸರ್ಟ್ಸ್ ಅಂದರೆ ಸ್ವೀಟ್ಸ್ ಅಂತಾರಲ್ಲ, ತ್ರಿವೇಣಿ ಅಂತ ಬೆಂಗಳೂರಲ್ಲಿ ಸ್ಪೆಷಲ್ ಇದೆ. ಆ ಥರದ್ದು ಇನ್ನೂ ಎರಡು ಸ್ಪೆಷಲ್ ಟ್ರೆಂಡಿಂಗ್ ಇರೋದು ಮಾತ್ರ ಇರುತ್ತೆ. ಒಂದೊಂದು ದಿನ ಒಂದೊಂದು ಇರುತ್ತೆ.
ಪ್ರೈಸ್ ಅಮೌಂಟ್ ಬರುತ್ತೆ ಅಂತ ಹೇಳಿದ್ವಿ, ಅದ್ರ ಪ್ರೋಸೆಸ್ ತೋರಿಸ್ತಾ ಇದೀವಿ. ಸೊ ಪ್ರೈಸ್ ಅಮೌಂಟ್ ಬರಬೇಕು ಅಂದರೆ ಕಸ್ಟಮರ್ ಫಸ್ಟ್ ನಮ್ಮ ಹತ್ರ ವ್ಯಾಪಾರ ಮಾಡಿರ್ತಾರೆ. ಈಗ 2 ಪ್ಲೇಟ್ ಇಡ್ಲಿ ತೊಗೊಂಡಿದ್ದಾರೆ, ಸೊ 6 ಪೀಸ್ ವಡೆ ತೊಗೊಂಡಿದ್ದಾರೆ, 2 ಮಸಾಲೆ ದೋಸೆ ಆರ್ಡರ್ ಮಾಡಿದ್ದಾರೆ ಅಂದ್ಕೊಳ್ಳೋಣ. ಸೊ ಅರೌಂಡ್ ಕರೆಕ್ಟಾಗಿ ಬಿಲ್ಲಿಂಗ್ ಅಮೌಂಟ್ ಏನಾಯಿತು, 200 ರುಪೀಸ್ ಆಯಿತು. ಈ 200 ರುಪೀಸ್ ಬಿಲ್ನ ಏನು ಮಾಡ್ತೀವಿ, ನೀವು ತೊಗೊಂಡಾಗ ಈ 200 ರುಪೀಸ್ ಬಿಲ್ಲು ಕೌಂಟರ್ಗೆ ಹೋಗುತ್ತೆ. ಕೌಂಟ್ರಲ್ಲಿ ನೀವೇನು ತೊಗೊಂಡಿರೋ ಐಟಮ್ ಪಾರ್ಸಲ್ ಅಥವಾ ಅಲ್ಲೇ ಅದನ್ನು ಕೊಡ್ತಾರೆ. 200 ವ್ಯಾಪಾರ ಮಾಡಿರ್ತೀರಾ ಅಂದ ತಕ್ಷಣವೇ ನಿಮ್ಗೆ ಏನಾಗುತ್ತೆ, ಒಂದು ಟೋಕನ್ ಕೊಡ್ತೀವಿ. ಇದೇ ಥರ ಸ್ಪೆಷಲ್ ಟೋಕನ್ ಕೊಡ್ತೀವಿ. ಟೋಕನ್ ಮೇಲೆ ಏನು ಮಾಡ್ತೀವಿ, ಈ ಬಿಲ್ ನಂಬರ್ ಇರುತ್ತಲ್ಲ, ಬಿಲ್ ನಂಬರ್ 5 ಅಂತ, ಅದನ್ನು ನೀಟಾಗಿ ಮೆನ್ಷನ್ ಮಾಡಿಕೊಟ್ಟಿರ್ತೀವಿ ವಿತ್ ಮಾರ್ಕರ್ ಪೆನ್. ಸೊ ಈ ಬಿಲ್ ನಂಬರು ಮತ್ತು ಈ ಟೋಕನ್ನು ನೀವೇನು ಮಾಡಬೇಕು, ಈ ಬಿಲ್ ನಂಬರ್ ಕೌಂಟರ್ ಕೊಡ್ತೀರಾ, ಈ ಟೋಕನ್ ನಂಬರ್ನ ನೀವು ಸೇಫಾಗಿ 7 ಡೇಸ್ ಅಂದರೆ ಈ ಸಂಡೇಯಿಂದ ನೆಕ್ಸ್ಟ್ ಶನಿವಾರದವರೆಗೂ 7 ದಿನಗಳ ಕಾಲ ನೀವು ಸೇಫಾಗಿ ಇಟ್ಕೊಳ್ಳೋದು ಅಷ್ಟೇ ನಿಮ್ಮ ಕೆಲಸ. ಈ ಟೋಕನ್ ಆದಮೇಲೆ ಇದೇನು ಮಾಡ್ತೀವಿ, ಲಕ್ಕಿ ಡ್ರಾ ಪ್ರೊಸೆಸ್ಗೆ ಹೋಗುತ್ತೆ. 200 ರೂಪಾಯಿ ವ್ಯಾಪಾರ ಮಾಡಿರೋ ಎಲ್ಲರಿಗೂ ಆ ವಾರದಲ್ಲಿ ಅಷ್ಟು ಇದನ್ನು ಚಿಪ್ಸ್ ಆಗಿ ಕನ್ವರ್ಟ್ ಮಾಡಿರೋ ನಮ್ಮ ಹತ್ರ ಚಿಪ್ಸ್ ಇರುತ್ತಲ್ಲ, ಆ ಟೋಕನ್ ನಂಬರ್ ನಿಮ್ದು ಇದೆಯಾ ಅಂತ ನೀವು ನೋಡ್ಕೋಬೇಕಲ್ಲ, ನಮ್ದು ಮಿಸ್ಸಿಂಗ್ ಆಗಿತ್ತು ಅಂತ ಹೇಳ್ಬಾರ್ದಲ್ಲ. ಸೊ 1 to 100 ಇದೇ ಥರ ಜೋಡಿಸ್ತೀವಿ. ನೆಕ್ಸ್ಟು ಎಷ್ಟು ಟೋಕನ್ ಇರುತ್ತೋ, 500 ಇರಲಿ, 1000 ಇರಲಿ, 100 100 100 100 ನಿಮಗೆ ನೀಟಾಗಿ ತೋರಿಸ್ತೀವಿ. ತೋರಿಸ್ಬಿಟ್ಟು ನೀಟಾಗಿ ಈ ಚಿಪ್ಸ್ನ ಏನು ಮಾಡ್ತೀವಿ, ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಈ ವಿನ್ನರ್ ಅನೌನ್ಸ್ ಆಗ್ತಾರಲ್ಲ, ಈ ಟೋಕನ್ ನಂಬರು ಹೆಂಗೆ ನಂಬೋದು, ಏನಿದೆ, ಏನು ತಪ್ಪು, ಏನು ಸರಿ, ನೆಗೆಟಿವಿಟಿ ಮೋಸ ಇದೆ ಅಂತ ಅನ್ಸಿದ್ರೆ ನೀವೇ ಪರ್ಸ್ನಲಿ ಬಂದು ಈ ಚಿಪ್ಸ್ ಒಳಗಡೆ ಕೈ ಹಾಕಿ ನೀವು ಆರಾಮಾಗಿ ನೀವೇ ಲಿಫ್ಟ್ ಮಾಡ್ಬೋದು. ಯಾರೋ ಸ್ಟ್ರೇಂಜರ್ ಅಲ್ಲಿ ಯಾವ ಕಸ್ಟಮರ್ ಬಂದಿರ್ತಾರೋ ನಾವು ಅವ್ರನ್ನೇ ಟ್ರಸ್ಟ್ ಮಾಡಿ ಬ್ಲೈಂಡ್ ಫೋಲ್ಡ್ ಮಾಡಿ ಅದನ್ನ ಎಚ್ಚರದಿಂದ ಯಾವುದೇ ಮೋಸಕ್ಕಾಗ್ಲಿ ನಿಮಗೆ ಯಾವುದೇ ಇದಕ್ಕೆ ಅವಕಾಶ ಇರಲ್ಲ. 20ನೇ ನಂಬರ್ ಟೋಕನ್ ಅವ್ರು ವಿನ್ನರ್ ಅಂತ ಡಿಕ್ಲೇರ್ ಆಗಿದ ತಕ್ಷಣ ವೆಬ್ಸೈಟಲ್ಲಿ, ವಿಡಿಯೋದಲ್ಲಿ, ನಮ್ಮ ಹ್ಯಾಂಡಲಲ್ಲಿ ನೋಡಿದ ತಕ್ಷಣ ಅವ್ರು ಬಂದು ಕ್ಲೈಮ್ ಮಾಡ್ತಾರೆ. 20ನೇ ನಂಬರ್ ಟೋಕನ್ ತಂದಿರ್ತಾರೆ, ಅದರಲ್ಲಿ ಬಿಲ್ ನಂಬರ್ ಮೆನ್ಷನ್ ಮಾಡಿರ್ತೀವಿ. ವೆರಿಫಿಕೇಶನ್ ಬೇಸಿಕ್ ಏನು ಮಾಡ್ಕೋತೀವಿ ಅಂದರೆ, ಆ ಬಿಲ್ ನಂಬರ್ ಏನಿದೆ, ಈ ಬಿಲ್ ನಂಬರ್ ಏನಿದೆ ನಮ್ಮ ಡೇಟಾ ಬೇಸಲ್ಲಿ ನೋಡಿ, ಎರಡನೇ ಬಿಲ್ ನಂಬರು ಆ ಡೇಟಲ್ಲಿ ಆ ಟೈಮಲ್ಲಿ ಬಂದಿದೆಯಾ, 200 ಆಗಿದೆ. ಸೊ ಬೇಸಿಕ್ ಕ್ಲಾರಿಫಿಕೇಶನ್ ಆಗಿದ ತಕ್ಷಣ ಇಮಿಡಿಯೇಟಲ್ಲಿ ಅವ್ರಿಗೆ ನಿಮ್ಮ ದುಡ್ಡು ನಿಮಗೆ ತಲುಪುತ್ತೆ. ನೀವು ದುಡ್ಡು ಇಸ್ಕೊಳ್ಳೋದು ಹೆಂಗಪ್ಪ, ಸಂಕೋಚ, ಬೇರೆಯವ್ರ ಹತ್ರ 10,000 ಕೇಳಬೇಕಾ ಅನ್ನೋ ಥರ ಪರಿಸ್ಥಿತಿ ಅಲ್ಲ. ಯಾಕಂದ್ರೆ ನೀವು ವಿನ್ ಆಗಿದ್ದೀರಾ. ಸೊ ವಿನ್ನಿಂಗ್ ಅನ್ನೋ ಫೀಲಲ್ಲಿ ಕೊಟ್ಟರೆ ನಿಮಗೆ ಸ್ವಾಭಿಮಾನಕ್ಕೆ ಏನೂ ತೊಂದರೆ ಆಗಲ್ಲ ಅಂತ ನಿಮ್ಮದೇ ದುಡ್ಡನ್ನ ಬಿಲ್ಲಿಂಗಲ್ಲಿ ಕೊಡೋ ದುಡ್ಡಲ್ಲಿ ಲಾಭದಲ್ಲಿ ಒಂದು ಚಿಕ್ಕ ಶೇರ್ನ ನಿಮ್ಗೆ ರಿಟರ್ನ್ ಮಾಡ್ತಾ ಇದೀವಿ.
ಪ್ರಮೋಷನಲ್ ಟೆಕ್ನಿಕ್ ಅನ್ಕೊಳ್ಳಿ, ಯಾಕಂದ್ರೆ ತುಂಬಾ ಕ್ವಾಲಿಟಿ ಫುಡ್ ರೀಸನಬಲ್ ರೇಟಲ್ಲಿ ಎಲ್ಲ ಸರಿಯಾಗಿ ನಾವು ಮಾಡ್ತಾ ಇದೀವಿ. ಅದು ಸರಿಯಾಗಿ ಮಾಡ್ತಾ ಇದೀವಿ ಅಂದ್ರೆ ಜನರಿಗೆ ತಲುಪಿಸ್ಬೇಕಲ್ಲ. ಸೊ ಒಂದು ಚಿಕ್ಕ ಪ್ರಮೋಷನಲ್ ಗಿಮಿಕ್ ಅನ್ಕೊಳ್ಳಿ ಇದನ್ನ. ಒಟ್ನಲ್ಲಿ ನೀವು 10,000 ಗೆಲ್ಬೋದು. ಮಿಡಲ್ ಕ್ಲಾಸ್ಗೆ ಒಂದು ಚಿಕ್ಕ ಒಂದು ಅಮೌಂಟ್ ಗೆಲ್ಲೋ ಅವಕಾಶ ಕೂಡ ಇರುತ್ತೆ. 10,000ದಲ್ಲಿ ಏನೇನು ಮಾಡ್ಬೋದು ಅಂತ ನಿಮಗೆ ಗೊತ್ತು. ನಾನು lower middle class, middle class section ಅಲ್ಲೇ ಇರೋದ್ರಿಂದ ಈ ಹೋಟೆಲಲ್ಲಿ ಟೇಸ್ಟ್ ಇಲ್ಲ, ಕ್ವಾಲಿಟಿ ಇಲ್ಲ, ನೀಟ್ನೆಸ್ ಇಲ್ಲ ಅಂತ ಏನು ಅನ್ಕೊಂಡ್ರು ನೀವು ಪರ್ಸ್ನಲಿ ವಿಸಿಟ್ ಮಾಡಿ, ಜೊತೆಗೆ ನೀವು ಪ್ರೈಸ್ ಗೆಲ್ಬೋದು. ರೇಟ್ ಏನೋ ಜಾಸ್ತಿ ಮಾಡ್ಬಿಟ್ಟಿದೀವ, 100 rupees, 200 rupees, 300 ಇದೆಯಾ ಅಯ್ಯೋ ಅಯ್ಯೋ ಅಂತ ಏನಿಲ್ಲ. 35 ರೂಪಾಯಿಂದ 35 ರೂಪಾಯಿ, 50 ರೂಪಾಯಿ ಒಳಗಡೆ ಎಲ್ಲ ಮೆನುನೂ ಇದೆ. ಸೊ ನೀವು ಆರಾಮಾಗಿ ಊಟನೂ ಮಾಡ್ಬೋದು ನೆಮ್ಮದಿಯಾಗಿ. ಅದೇ ದುಡ್ಡಲ್ಲಿ ಎಕ್ಸ್ಟ್ರಾ ನೀವೇನು ಕೈಯಿಂದ ಹಾಕ್ತಾ ಇಲ್ಲ, ಅದೇ ದುಡ್ಡಲ್ಲಿ ನಿಮಗೆ ಪ್ರೈಸ್ ಕೂಡ ಬರ್ತಾ ಇದೆ.
ಇದ್ರ ಜೊತೆಗೆ ನಾವು ಪೆಟ್ ಅನಿಮಲ್ಸು, ನಾಯಿ ಮತ್ತು ಮೂಕ ಪ್ರಾಣಿಗಳಲ್ಲಿ ಕೋತಿ ಈ ಥರ ಅದನ್ನು ನಾವು ಮಕ್ಕಳು ಅಂತ ಕನ್ಸಿಡರ್ ಮಾಡ್ತೀವಿ. ನಮ್ಮ ಮಕ್ಳಿಗೆ ನಾವು ಊಟ ಸಪ್ಲೈ ಮಾಡಬೇಕು ಅಂತ ಇದ್ದೀವಿ, ಪ್ರತಿದಿನ ಮಾಡಬೇಕು ಅಂತ ಇದ್ದೀವಿ. ಪ್ರತಿದಿನಕ್ಕೆ ನಾವು ಯಾರ ಹತ್ರನೂ ಭಿಕ್ಷೆ ಬೇಡೋದು, ದಾನ ಕೇಳೋದು, ಡೊನೇಷನ್ ಕೊಡಿ ಅಂತ ಹೇಳೋದು, ಅಥವಾ ಒಂದಿನ ದುಡ್ಡಿಲ್ಲ ಅಂತ ನಿಲ್ಲಿಸೋದು ಬೇಡ ಅಂತ ವ್ಯವಹಾರ ಕೈ ಹಾಕಿದ್ದೀವಿ. ವ್ಯಾಪಾರ ಮಾಡಿ ಲಾಭ ಮಾಡಿ ಆ ದುಡ್ಡಲ್ಲಿ ನಾವು ಮಾಡಬೇಕು ಅಂತ ಇದ್ದೀವಿ. ಮೂಕ ಪ್ರಾಣಿಗಳು ಡಿಮ್ಯಾಂಡ್ ಮಾಡಲ್ಲ, ಬಟ್ ಅವಕ್ಕೆ ಸೇವೆ ಮಾಡಲೇಬೇಕು, ಕಂಟಿನ್ಯೂಸ್ ಆಗಿ ಕೊಡಬೇಕು ಅನ್ನೋದು ನಮಗೆ ಅದು ಮನಸ್ಸಿಂದ ಬಂದಿರೋ ಇಚ್ಛೆ. ಸೊ ಅದಕ್ಕೆ ನೀವು ಇಂಡೈರೆಕ್ಟಾಗಿ ನೀವು ನಮ್ಮ ಹತ್ರ ಟಿಫನ್ ಮಾಡಿದ್ರೆ ಅದೇ ದುಡ್ಡು ಬೇರೆ ಹೋಟೆಲು ಕೊಡ್ತೀರಾ, ನಮ್ಮ ಹೋಟೆಲು ಕೊಡ್ತೀರಾ. ಸೊ ಅದೇ ದುಡ್ಡನ್ನ ಊಟನ, ಚೆನ್ನಾಗಿರೋ ಊಟನ ನಮ್ಮಲ್ಲೂ ಮಾಡ್ತೀರಾ. ಎಕ್ಸ್ಟ್ರಾ ಒಂದು ಬೆನಿಫಿಟ್ಟು ಪ್ರೈಸ್ ಬರೋ ಅಮೌಂಟ್ ಇರ್ಬೋದು. ಎಕ್ಸ್ಟ್ರಾ ಬಂದು ಬೆನಿಫಿಟ್ಟು ನೀವು ಕೊಡೋ ದುಡ್ಡಿಂದ ನಾವು ಒಂದು ಪ್ರಾಣಿಗೆ ಸಹಾಯ ಮಾಡಿದಾಗ ಪರೋಕ್ಷವಾಗಿ ನೀವೇ ಅದು ಸೇವೆ ಮಾಡಿದ ಥರ ಇರುತ್ತೆ. ಸೊ ಒಂದು ಪುಣ್ಯ ಕೂಡ ಬರುತ್ತೆ. ಇದನ್ನೆಲ್ಲ ಗಿಮಿಕ್ ಅಂತಾರೋ ಅಂದ್ಕೊಳ್ಳಿ, ಏನಂತಾರೋ ಅಂದ್ಕೊಳ್ಳಿ, ಪ್ರತಿಯೊಬ್ಬರು ನೀವು ಡೈರೆಕ್ಟಾಗಿ ಬಂದು ಟೇಸ್ಟ್ ನೋಡಿ, ತಪ್ಪು ಸರಿ ಇದ್ದರೆ ಏನಾದರೂ ನೀವು ನಿಮ್ಮ Instagram ಪೇಜ್ ಅಥವಾ ಹ್ಯಾಂಡಲಲ್ಲಿ ಅಥವಾ ಪರ್ಸ್ನಲಾಗಿ ವರ್ಡ್ ಆಫ್ ಮೌತು, ತಪ್ಪಿದರೆ ತಪ್ಪು ಅಂತ ಎಕ್ಸ್ಪೋಸ್ ಮಾಡಿ, ಸರಿ ಇದ್ದರೆ ಶಬಾಷ್ ಅಂತ ಪ್ರೋತ್ಸಾಹ ಮಾಡಿ. ಇದನ್ನು ಕೇಳ್ತಾ ಇದ್ದೀವಿ. ಇದರ Address ಮತ್ತು Instagram ಪೇಜು ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾ ಪೇಜ್ದು ಲಿಂಕು ಜೊತೆಯಲ್ಲಿ ನಮ್ಮ Address ಮತ್ತು ಇದ್ರ ವಿವರ, ಈ ವಿಡಿಯೋ ಇದೊಂದು ಲಿಂಕ್ನ ನಾವು ಶೇರ್ ಮಾಡಿರ್ತೀವಿ, ನೀವೆಲ್ಲ ನೋಡ್ಬೋದು.